Welcome back to my YouTube channel. So ಎಲ್ಲರಿಗೂ Happy Christmas ಅಂತ ಹೇಳ್ತಾ ಒಂದು ಲೈವ್ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನ ನಂತರ ನಾನು ಲೈವ್ ಮಾಡ್ತಾ ಇರೋದು. ಸೊ ಸೊ ಅದಕ್ಕೆ ಇವತ್ತು ಲೈವ್ ಬರೋಣ, ಇವತ್ತು ನೋಡೋಣ ನನ್ನ ಫ್ಯಾಮಿಲಿ ಹೇಗಿದ್ದಾರೆ ಮಾತಾಡೋಣ ಅಂತ ಒಂದು ಲೈವ್ ಬಂದೆ. ಸೊ ಸಾಕಷ್ಟು ಸಪೋರ್ಟ್ ಸಿಗ್ತಾ ಇದೆ. ನನ್ನ ಲಾಂಗ್ ವಿಡಿಯೋಸು ತುಂಬ ಚೆನ್ನಾಗಿ ಬರ್ತಾ ಇದೆ, ಎಲ್ಲ ಜಾಸ್ತಿ ನೋಡ್ತಾ ಇದ್ದೀರಾ, ಚೆನ್ನಾಗಿ ನೋಡ್ತಾ ಇದ್ದೀರಾ, ತುಂಬಾ ಖುಷಿ ಆಗುತ್ತೆ ನನ್ನ ಲಾಂಗ್ ವಿಡಿಯೋಸ್ ಎಲ್ಲ. ನಂದು ಬರೀ ರೀಲ್ಸೇ ಬಿಟ್ಟು ಅದು ಸುಮ್ಮನೆ ಲಾಂಗ್ ವಿಡಿಯೋಸು ಸಹ ನೋಡ್ತಾ ಇದ್ದೀರಾ, ತುಂಬಾ ಖುಷಿ ಆಗುತ್ತೆ. ಇನ್ನೂ ಜಾಸ್ತಿ ಜಾಸ್ತಿ ನೋಡಿ. ನನಗೆ ಎಲ್ಲೇ ಏನಾದರೂ ತಪ್ಪಾಗಿದ್ರು ನನಗೆ ಅಲ್ಲೇ ಹೇಳಿ, ಕಾಮೆಂಟ್ ಮಾಡಿ ತಿಳಿಸ್ಬೋದು, ಈ ಥರ ಆ ಥರ ಅಂತ. ಸೊ ನಾನು ಆದಷ್ಟು ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಸಾಕಷ್ಟು ಕುಕ್ಕಿಂಗ್ ಚಾನಲ್ಸೇ ಆಗಿರ್ಬೋದು, ಮತ್ತು ನನಗೆ ಗೊತ್ತಿರೋವಂಥದ್ದು ಮೊನ್ನೆ ರೀಸೆಂಟಾಗಿ ಒಂದು ಹಾಕಿದ್ದೆ, ಶಾವಿಗೆ, ಒತ್ತು ಶಾವಿಗೆ. ಸೊ ಅದ್ರದ್ದು ತುಂಬ ಚೆನ್ನಾಗಿ ವ್ಯೂಸ್ ಬಂದಿದೆ. ಎಲ್ಲರೂ ಮೆಸೇಜ್ ಮಾಡಿ ಕೇಳ್ತಾ ಇದ್ರು. ಸೊ ನಾರ್ಮಲಾಗಿ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು, ಹೇಗೆ ಅದು ತುಂಬ ನಮ್ಗೆ ಹೌದು, ನಮ್ಮ ತುಂಬ ನಮಗೂ ಇಷ್ಟ, ಅದು ಹೇಗೆ ಮಾಡೋದು ಯಾವ ಥರ ಅಂತೆಲ್ಲ. ತುಂಬ ಖುಷಿ ಆಯಿತು. ಸೊ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ವಿಡಿಯೋಸ್ಗೆ, ತುಂಬಾ ಖುಷಿ ಆಗ್ತಾ ಇದೆ. ಸೊ ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಹೋಗಿ. ನನಗೆ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿದ್ರೆ ನಾನು ಆ ಥರ ಕುಕ್ಕಿಂಗ್ ಚಾನಲ್ದೇ ಆಗಲಿ ಯಾವುದೇ ಯಾವುದೇ ಒಂದು ವೀಡಿಯೋ ಆಗಲಿ ನೀವು ಹೇಳ್ತಾ ಹೋದರೆ ನಾನು ಅದನ್ನು ಆದಷ್ಟು ಆ ಥರ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ not bad, views ಚೆನ್ನಾಗಿ ಬರ್ತಾ ಇದೆ. ಸೊ ಮೊದಲಿಗಿಂತ ಚೆನ್ನಾಗಿ ಬರ್ತಾ ಇದೆ. ಲಾಂಗ್ ವಿಡಿಯೋಸ್ಗೆ ಸ್ಪೆಷಲಿ ಬರ್ತಾ ಇದೆ, ಕಾಮೆಂಟ್ಸು ಹಾಕ್ತಾರೆ, ನೋಡ್ತಾರೆ. ತುಂಬ ತುಂಬ ಹೊಸ ಅಂದರೆ ಹೊಸ ಯೂಟ್ಯೂಬರ್ಸ್ ಅಂದರೆ ಕಾಮನ್ ಆಗಿ ಹೇಳ್ಬೇಕಂತಂದ್ರೆ ಹೆಣ್ಮಕ್ಳು ಜಾಸ್ತಿ ಏನಷ್ಟು ಮೆಸೇಜ್ ಆಗ್ತಾ ಇರಲಿಲ್ಲ ನನ್ನ ವಿಡಿಯೋಸಲ್ಲಿ, ನಾರ್ಮಲ್ ಆಗೇ ಇರ್ತಾ ಇತ್ತು. ಸೊ ಈಗೀಗ ಹೆಣ್ಮಕ್ಳು ಸಹ ಮೆಸೇಜ್ ಮಾಡೋ ಕಾಮೆಂಟ್ ಮಾಡ್ತಾ ಇದ್ದಾರೆ ನನ್ನ ವಿಡಿಯೋಸ್ಗೆ. ಸೊ ತುಂಬಾನೇ ಖುಷಿ ಆಯಿತು. ಸಿ ಐ ಡಿ ಅವ್ರು ಹಾಯ್ ಸಿಸ್ಟರ್ ಅಂತಿದ್ದಾರೆ, ಹಾಯ್. ಸೊ ಎಲ್ಲ ಸಿ ಐ ಡಿ ಅವರೇ Happy Christmas. So Prakash, so ಅದಕ್ಕೆ ಸುಮ್ಮನೆ ಇರು ಸೈಲೆಂಟಾಗಿ. ಸೊ ಎಲ್ಲರಿಗೂ Happy Christmas ಅಂತ ತುಂಬ ಫಾಸ್ಟಾಗಿ ಮಾತಾಡ್ತಾ ಇದ್ದೀನಿ, ತುಂಬ ಸ್ಪೀಡಾಗಿ ಅನಿಸುತ್ತೆ. ಸೊ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ಸೊ ಏನಂತಂದರೆ ಇಲ್ಲಿ ನೆಟ್ವರ್ಕ್ ಇಶ್ಯೂ ಇದೆ. ಸೊ ಒಂದೊಂದು ಸತಿ ಏನಾಗುತ್ತೆ, ನೆಟ್ವರ್ಕ್ ಸರಿಯಾಗಷ್ಟು ಸಿಗಲ್ಲ. ಸೊ ಅದರಿಂದ ಹಾಂ ನಾನೇನೋ ಹೇಳ್ತಾ ಇದ್ದೆ, ಮರ್ತೇ ಹೋಗ್ಬಿಟ್ನಲ್ಲ. ಏನು ಹೇಳ್ತಾ ಇದ್ದೆ, ಯಾವುದು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೆ? ಹ್ಞೂ ವಿಡಿಯೋಸ್, ಹೌದು, ಹೆಣ್ಮಕ್ಳು ಸಹ ಮೆಸೇಜ್ ಮಾಡ್ತಾರೆ. ಶ್ರೀ ಮಂಜು ಅವರೇ ಹಾಯ್ ಹಾಯ್. ಏ ಇಳಿ ಕೆಳಗಡೆ ಬಿದ್ದೋಗ್ತೀಯ.
ಗೊತ್ತಾಯ್ತು. I am taking breath, I can understand Hindi also, ನಂಗೆ ಹಿಂದಿನೂ ಬರುತ್ತೆ, ಗೊತ್ತಾಯ್ತು. But okay, I am okay. So ಎಲ್ಲ ಹೆಣ್ಮಕ್ಳು ಸಹ ಮೆಸೇಜ್ ಮಾಡ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಯಿತು. ಸಿಸ್ಟರ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ, ಚೆನ್ನಾಗಿ ಬರ್ತಾ ಇದೆ ನಿಮ್ಮ ವೀಡಿಯೋಸು, ನಾವು ನೋಡಿದ್ವಿ, ಚೆನ್ನಾಗಿ ಬಂದಿದೆ ವಿಡಿಯೋ, ಸೂಪರ್ ಆಗಿದೆ, ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತಾನೆ ತುಂಬಾ ಮೆಸೇಜ್ ಬಂತು, ಕಾಮೆಂಟ್ ಬರ್ತದೆ ಹೆಣ್ಮಕ್ಳ ಕಡೆಯಿಂದ. ಸೈಲೆಂಟ್ ಆಗಿರು. ಸೊ ತುಂಬ ಖುಷಿ ಆಯಿತು. ಅಂದರೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೇ ಬೆಳೆಯೋದಕ್ಕಾಗೋದು. ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ ಇರೋದೇ ಆ ಥರ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೇ ಒಂದು ನಮ್ಮ ಚಾನಲ್ ಒಂದು ಗ್ರೋ ಆಗುತ್ತೆ. ಸೊ ಅದರಿಂದ ಏನೇ ಒಂದು ಜಲಸಿ ಏನೇ ಒಂದಿದ್ರು ಎಲ್ಲ ಪಕ್ಕ ಸೈಡಿಗೆ ಇಟ್ಬಿಟ್ಟು ಒಂದು ನಾವು ಒಂದು ಅವ್ರ ವಿಡಿಯೋಗೆ ಒಂದು ಲೈಕ್ ಕೊಡೋದ್ರಿಂದ ನಮಗೇನು ಪ್ರಾಬ್ಲಮ್ ಇಲ್ಲ. ವಿಡಿಯೋಸ್ ನೋಡೋಣ, ನೋಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ. ಸೊ ಅವ್ರ ಚಾನಲು ಬೆಳೆಯುತ್ತೆ, ಜೊತೆಗೆ ನಮ್ಮ ಚಾನಲು ಬೆಳೆಯುತ್ತೆ. ಸೊ ಅವರಿದು ಅವ್ರು ಕಷ್ಟಪಟ್ಟಿರೋದು ಅವ್ರದ್ದು ಅವ್ರಿಗೆ, ನಮ್ದು ನಮಗೆ. ಸೊ ನಮ್ಮ ಕೈಯಲ್ಲಿ ಆದಷ್ಟು ನಾವು ಸಪೋರ್ಟ್ ಮಾಡ್ತಾ ಬರಬೇಕು. ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿ, ಎಸ್ಪೆಷಲಿ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ. ಮನೇಲಿ ಎಷ್ಟೇ ಕೆಲಸ ಇದ್ರೂ ಅದೆಲ್ಲ ಮುಗಿಸ್ಕೊಂಡು ಒಂದು ವಿಡಿಯೋ ಮಾಡಿ, ಅವ್ರಿಗೂ ಗೊತ್ತಿರೋಂಥ ಟ್ಯಾಲೆಂಟು, ಅವ್ರಿಗೆ ಏನು ಗೊತ್ತಿದೆಯೋ ಏನು ತೋಚುತ್ತೋ ಅದೇ ಆ ವಿಡಿಯೋಸ್ ಎಲ್ಲ ಮಾಡಿ, ಸೊ ಎಡಿಟ್ ಮಾಡಿ ಕಷ್ಟಪಟ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತಾರೆ. ಸೊ ವ್ಯೂಸ್ ಬಂದರೆ ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ಸೊ ಜಾಸ್ತಿ ಸಪೋರ್ಟ್ ಮಾಡಿ ಹೆಣ್ಮಕ್ಳಿಗೆ. ಸೊ ನಂದು ಸಾಕಷ್ಟು ವಿಡಿಯೋಸು ಇತ್ತೀ ರೀಸೆಂಟಾಗಿ ಅಪ್ಲೋಡ್ ಮಾಡಿದ್ದೀನಿ, ಕುಕ್ಕಿಂಗ್ದೇ ಆಗಿರ್ಬೋದು, ಆಮೇಲೆ ಇದು ಮೊನ್ನೆ ಮೊನ್ನೆ ಇದು ಈ ಉತ್ತರ ಕರ್ನಾಟಕದ ಕಡೆ ಆ ಗಂಡಸ ಗಂಡನ ಹೆಸರು ಹೇಳುವಾಗ ಅಂದ್ರೆ ಮದ್ವೆ ಟೈಮಲ್ಲಿ ಆ ಯಾವ ತರ ಹೇಳ್ತಾರೆ, ಒಡಪಗಳು ಅಂತ ಅಂತಾರಲ್ಲ, ಅದ್ರದ್ದು ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಸೊ not bad, ಚೆನ್ನಾಗಿ ಬರ್ತಾ ಇದೆ ವ್ಯೂಸ್, ಅದು ತುಂಬಾ ಖುಷಿ ಆಯ್ತು. ಆ ಒಡಪಗಳದ್ದು ತುಂಬಾನೇ ಚೆನ್ನಾಗಿರುತ್ತೆ. ಅಂದ್ರೆ ಉತ್ತರ ಕರ್ನಾಟಕದ ಭಾಷೆನೇ ಚಂದ ಕೇಳೋದಕ್ಕೆ. ಅದ್ರಲ್ಲಿ ಹುಷಾರು ಕೆಳಗಡೆ ಬಿದ್ದೋಗ್ತೀಯ, ಅದ್ರಲ್ಲಿ ಒಡಪಗಳು ಮೂಲಕ ಗಂಡನ ಹೆಸರು ಹೇಳೋ ರೀತಿ ಇದೆಯಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಾನು ಅಂಥದ್ದಲ್ಲಿ ಒಂದು ಸ ಒಂದ್ ಸ್ವಲ್ಪ ಆ ಒಡಪಗಳು ಹಾಕಿದ್ದೆ, ವಿಡಿಯೋ ಮಾಡಿ ಆ ನಿನ್ನೆ ಹಾಕಿದ್ದೆ. ಸೊ ನೋಡಿ ಸಪೋರ್ಟ್ ಮಾಡಿ, ಚೆನ್ನಾಗಿ ಬಂದಿದೆ. ಅದು ಪಾರ್ಟ್ ಒನ್. ಆಕ್ಚುಲಿ ಇನ್ನೂ ಒಂದ್ ಸ್ವಲ್ಪ ಇದೆ ಒಡಪಗಳು, ಅದು ಪಾರ್ಟ್ ಟೂ ಆಗಿ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಪಾರ್ಟ್ ಒಂದು ವ್ಯೂಸ್ ಹೇಗ್ ಬರುತ್ತೆ, ಸಪೋರ್ಟ್ ಹೇಗ್ ಬರುತ್ತೆ ನೋಡ್ಕೊಂಡು ಪಾರ್ಟ್ ಟೂ ಹಾಕೋಣ ಅಂತ ಇದ್ದೀನಿ. ಸೊ ಜನಕ್ಕೆ ಅದು ಇಷ್ಟ ಆಯ್ತೋ ಇಲ್ವೋ ಗೊತ್ತಿಲ್ಲ, ನಾನು ಹಾಕಿದ್ದು ನನ್ನ ಒಂದು ಪ್ರೀತಿಯ ಫ್ಯಾಮ್ಗೆ. ಸೊ ನಾನು ಅಪ್ ಅಪ್ಲೋಡ್ ಮಾಡಿದ್ದೀನಿ, ನೋಡೋಣ. Not bad, fifty three, fifty four, fifty five likes ಬಂದಿದೆ, ಸಾರಿ ವ್ಯೂಸ್ ಬಂದಿದೆ. ನೋಡೋಣ, ಅದ್ರ ವ್ಯೂಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಸಪೋರ್ಟ್ ಯಾವ ಥರ ಸಪೋರ್ಟ್ ಮಾಡ್ತಾರೆ ಅದ್ರ ಮಿಕ್ಕಿದ ಪಾರ್ಟ್ ಟು ಬಿಡೋಣ. ತುಂಬಾನೇ ತಮಾಷೆ ಆಗಿದೆ ಅದು, ತುಂಬಾನೇ ಒಡಪಗಳು ಚೆನ್ನಾಗಿರುತ್ತೆ ಕೇಳೋದಿಕ್ಕೆ. ಅಂದ್ರೆ ಹೇಳ್ತೀನಲ್ಲ, ಅದು ಭಾಷೆನೇ ಒಂಥರ ಚಂದ ಅವ್ರದ್ದು, ತುಂಬಾ ಚೆನ್ನಾಗಿದೆ. ನೀವು ಎಲ್ಲರೂ ನೋಡಿ ಅದನ್ನ ನೋಡ್ಬಿಟ್ಟು ಹೇಳಿ ಹೇಗಿದೆ ಅಂತ. ಕಾವ್ಯ ಸೂಪರ್ ಅಂತಿದ್ದಾರೆ, thank you.
ಸೊ ಎಲ್ಲರೂ ನೋಡಿ, ಲಾಂಗ್ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಹೆಣ್ಮಕ್ಳಿಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಎಲ್ಲರಿಗೂ Happy Christmas. ಸೊ ಎಲ್ಲರೂ ಕ್ರಿಸ್ಮಸ್ ಏನಪ್ಪಾ ಅಂತಂದ್ರೆ ಎಲ್ಲಾರ ಮನೇಲೂ ಒಂದು ಕ್ರಿಸ್ಮಸ್ ಅನ್ನೋದು ಎಲ್ಲಾರ ಮನೇಲೂ ಮಾಡ್ತಾರೆ. ಅಂದ್ರೆ ಎಲ್ಲರೂ ಏನ್ ಮಾಡ್ತೀವೋ ಬಿಡ್ತೀವೋ, ಕೇಕ್ ಅಂತೂ ಸಹ ಬಂದು ನಾವು ಕಟ್ ಮಾಡ್ತೀವಿ. ಸೊ ಏನೋ ಒಂಥರ ಖುಷಿ ಕ್ರಿಸ್ಮಸ್ ಅಂದ್ರೆ. ಮಕ್ಳಿಗೆ ತುಂಬಾನೇ ಇಷ್ಟ ಆಗುತ್ತೆ. ಅಂದ್ರೆ ಡಾಲ್ಸ್ ಎಲ್ಲ ಇಟ್ಬಿಟ್ಟು ಆ ಒಂಥರ ಅದು ಕ್ರಿಸ್ಮಸ್ ಟ್ರೀ ಕ್ರಿಸ್ಮಸ್ ಟ್ರೀ ಬರುತ್ತಲ್ವ, ಅದೆಲ್ಲ ಇಟ್ಬಿಟ್ಟು ನೋಡೋದ್ರಿಂದ ಮಾಡೋದ್ರಿಂದ ಮಕ್ಳಿಗೆ ಒಂಥರ ಖುಷಿ ಇರುತ್ತೆ. ಸೊ ಸಾಕಷ್ಟು ಮಾಲ್ಗಳಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಇರುತ್ತೆ. ಸೊ ಎಲ್ಲರೂ ಹೋಗ್ತಾರೆ, ನೋಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ನನ್ನ ಮಕ್ಳು ಮಕ್ಕಳೊಟ್ಟಿಗೆ ಇವತ್ತು ಹೋಗೋಣ ಅಂತ ಇದ್ದೀನಿ. ಸೊ ಹೋಗ್ಬಿಟ್ಟು ನೋಡೋಣ, ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೊಂಥರ ಮಕ್ಳಿಗೆ ಖುಷಿ ಆಗುತ್ತೆ. ಕ್ರಿಸ್ಮಸ್ ಚೆನ್ನಾಗಿ ಸೆಲೆಬ್ರೇಷನ್ಸ್ ಹಾಕಿರ್ತಾರೆ, ಡೆಕೋರೇಟಿವ್ ಆಗಿರುತ್ತಲ್ಲ, ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಯಾರೆಲ್ಲ ಇಲ್ಲಿ ಕ್ರಿಶ್ಚಿಯನ್ಸ್ ಅವ್ರು ಇದಾರೋ ಅವರೆಲ್ರಿಗೂ ಹ್ಯಾಪಿ ಮೇರಿ ಕ್ರಿಸ್ಮಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. Merry Christmas, thank you, same to you. ಎಲ್ಲರಿಗೂ ಮೇರಿ ಕ್ರಿಸ್ಮಸ್. ಸೊ ತುಂಬಾ ಅಂದ್ರೆ ನಾನು ಮೊದಲು ಮೊದಲು ಆಗ ಮೊದಲೆಲ್ಲ ನಾನು ಸ್ವಲ್ಪ ಜಾನಪದ ವಿಡಿಯೋಸ್ಗೆ ರೀಲ್ಸ್ ಮಾಡ್ತಾ ಇದ್ದೆ. ಸೊ ಚೆನ್ನಾಗೇ ಬಂತು. ಗಣೇಶ್ ಅವರೇ ಹಲೋ, ಹಲೋ ಗಣೇಶ್ ಅವರೇ ನಮಸ್ತೆ. ಸೊ ನಾನು ಹೊಸದಾಗಿ ನನಗೆ ಚಾನಲ್ಗೆ ಫಾ ನೀವು ಜಾಯ್ನ್ ಆಗಿದ್ದೀರಾ ಅನ್ಸುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇರಿ ಕ್ರಿಸ್ಮಸ್ ಸಿಸ್ಟರ್ ಅಂತ thank you so much bro, wish you the same. ನಿಮಗೂ ಕೂಡ ಮೇರಿ ಕ್ರಿಸ್ಮಸ್ ಬ್ರೋ. ಮತ್ತೆ ನೋಡಿ, ಮೊದಲೆಲ್ಲ ನಾನು ಜಾನಪದ ವಿಡಿಯೋಸ್ ಜಾಸ್ತಿ ರೀಲ್ಸ್ ಮಾಡ್ತಾ ಇದ್ದೆ. ಸೊ ಈಗೀಗ ಕಡಿಮೆ ಮಾಡಿದ್ದೀನಿ. ಸೊ ಯಾಕಂದ್ರೆ ಮಧ್ಯದಲ್ಲಿ ಸ್ವಲ್ಪ ಟಚ್ ಹೋಗಿತ್ತು, ಸ್ವಲ್ಪ ಕೆಲಸ ಇರೋದ್ರಿಂದ ಅಷ್ಟು ಹೋಗ್ತಾ ಇರ್ಲಿಲ್ಲ ನಾನು. ಸೊ ಈಗೀಗ ಮಾಡ್ತಾ ಇದ್ದೀನಿ ಮತ್ತೆ ಜನಪದ ಅಂದ್ರೆ ಏನಂತಂದ್ರೆ ಜನಪದ ವಿಡಿಯೋಸ್ಗೆನೆ ರೀಲ್ಸ್ಗೆನೆ ಜಾಸ್ತಿ ವಿಡಿಯೋಸ್ ಎಲ್ಲ ವೈರಲ್ ಆಗ್ತಾ ಇದ್ದಿದ್ದು, ಮತ್ತೆ ವ್ಯೂಸ್ ಬರ್ತಾ ಇದ್ದಿದ್ದು, ಲೈಕ್ ಬರ್ತಾ ಇದ್ದಿದ್ದು. ಸೊ ನಮ್ ಜನ ಏನಂತ ಹೇಗ್ ಹೇಗಾಗ್ಬಿಟ್ಟಿದ್ದಾರೆ ಅಂತಂದ್ರೆ ಇವಾಗ ಜಾನಪದ ಜಾಸ್ತಿನೇ ಒಂಥರ ನೋಡ್ತಾರೆ ವಿಡಿಯೋಸು. ಸೊ ತುಂಬಾ ಚೆನ್ನಾಗಿರುತ್ತೆ, ಅಂದ್ರೆ ಅರ್ಥಬದ್ಧವಾಗಿರುತ್ತೆ ಜಾನಪದ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಅದನ್ನೇ ವಿಡಿಯೋಸ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಎಲ್ಲರೂ ಮಾಡಿ, ಸಾರಿ ಎಲ್ಲರೂ ನೋಡಿ ನನ್ನ ಚಾನೆಲ್ನ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಇಷ್ಟ ಆದ್ರೆ ಲೈಕ್ ಮಾಡಿ. ಮತ್ತೆ ನನ್ನ ಸಾಕಷ್ಟು ವಿಡಿಯೋಸ್ ಇದೆ, ಅದನ್ನು ಸಹ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ತುಂಬಾ ಜನನೇ ಹೆಣ್ಮಕ್ಳು ಪ್ರತಿಯೊಬ್ರು ಇವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ ಅಂತ ಅನ್ಕೊಂತೀನಿ. ಸಾಕಷ್ಟು ನನ್ಗೆ ಕಾಮೆಂಟ್ಸ್ ಬರ್ತಾ ಇದೆ ಹೆಣ್ಮಕ್ಳು ಸ್ಪೆಷಲಿ. ಎಲ್ಲಾರು ವ್ಲಾಗ್ಸ್ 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 ಅಂತಾನೆ ಇರುತ್ತೆ ಹೆಣ್ಮಕ್ಳದ್ದು. ತುಂಬಾ ಚೆನ್ನಾಗಿರುತ್ತೆ ಅವ್ರದ್ದು ವಿಡಿಯೋಸ್. ಏಯ್ ಕೆಳಗಡೆ ಇಲ್ಲಿ ಪುಟ್ಟಿ, ಆ ಚೆನ್ನಾಗಿರುತ್ತೆ ನೋಡ್ತಾ ಇದ್ದಾರೆ ಅವ್ರದ್ದು ವಿಡಿಯೋಸ್ ಎಲ್ಲ, ಸಾಕಷ್ಟು ವಿಡಿಯೋಸ್ ಹಾಕ್ತಾ ಇರ್ತಾರೆ.
ಸೊ ಓಕೆ, ಮತ್ತೆ ನನಗೆ ಕೆಲವರು ಕೇಳಿದ್ರು, ನಿಮ್ಮದು ಹೇರ್ಸ್ ಇಷ್ಟುದ್ದ ಇದೆಯಲ್ಲ, ಹೇಗೆ ಹೇಗೆ ಟಿಪ್ಸ್ ಕೊಡಿ ಏನಾದರೂ ಹೇರ್ ಟಿಪ್ಸ್ ಅಂತ. ಸೊ ನಾರ್ಮಲಾಗಿ ನಾನು ಅಷ್ಟೊಂದು ಏನಾಗಿ ಅಷ್ಟೊಂದು ಇಂಟ್ರೆಸ್ಟ್ ತೊಗೊಂಡು ಹೇರ್ ಬಗ್ಗೆ ಅಷ್ಟೊಂದು ಏನಿಲ್ಲ, ನಾರ್ಮಲಾಗೇ ಇದ್ದೀನಿ. ನಾರ್ಮಲಾಗಿ ಅಷ್ಟೊಂದೆಲ್ಲ ಏನಿಲ್ಲ, ನಾರ್ಮಲಾಗಿ ಯೂಸ್ ಮಾಡುವಂಥದ್ದೇ. ನಾನು ಕೊಕೊನೆಟ್ ಆಯಿಲ್ ಯೂಸ್ ಮಾಡ್ತೀನಿ. ಸೊ ಕೊಕೊನೆಟ್ ಆಯಿಲ್ ಏನಪ್ಪ ಅಂತಂದರೆ ನಾನು ನೈಟ್ ಟೈಮ್ ಅಪ್ ಅಪ್ಲೈ ಮಾಡ್ಕೊತೀನಿ. ಕೊಕೊನೆಟ್ ಆಯಿಲ್ಗೆ ಒಂದು ಸ್ವಲ್ಪ ಕರಿ ಲೀವ್ಸ್ ಇರುತ್ತಲ್ಲ, ಕೊಕೊನೆಟ್ ಆಯಿಲ್ ಸ್ವಲ್ಪ ಖುಷಿ ಕೊಕೊನೆಟ್ ಆಯಿಲ್ನ ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದಕ್ಕೆ ಕರಿ ಲೀವ್ಸ್ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಹಿಂಗೆ ಬುಡ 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 ತೊಗೊಂಡು ಹಚ್ಕೊತಾ ಹೋಗೋದು. ಸೊ ಸ್ಕ್ಯಾಲ್ಪ್ಗೆಲ್ಲ ಹಚ್ಕೋಬೇಕು, ಯಾಕಂದರೆ ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ. ಅದನ್ನು ಹಚ್ಕೊಂಡು ಮಾರ್ನಿಂಗ್ ನಾವು ನೆಕ್ಸ್ಟ್ ಮಾರ್ನಿಂಗು ತಲೆಗೆ ಸ್ನಾನ ಮಾಡ್ಕೋಬೇಕು. Lishika travelling vlog, hi Lishika ಅವರೇ, ನಮಸ್ತೆ, welcome back to my channel. ಮತ್ತು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ ಲಿಶಿಕಾ ಅವರೇ. ನಿಮ್ಮ ಚಾನಲ್ಗೂ ಇದಾದಮೇಲೆ ನೆಕ್ಸ್ಟ್ ಒಂದು ಕಾಮೆಂಟ್ ಮಾಡಿ, ನನ್ನ ನನ್ನ ಚಾನಲ್ಗೆ ವಿಸಿಟ್ ಆಗಿಬಿಟ್ಟು ಒಂದು ಕಾಮೆಂಟ್ ಮಾಡಿ. ನಿಮ್ಮ ಚಾನಲ್ ಸಹ ನಾನು ನೋಡ್ತೀನಿ, ನಿಮ್ಮ ಚಾನಲ್ಗೂ ನನ್ನ ಕಡೆಯಿಂದ ಒಂದು ಸಪೋರ್ಟ್ ಇದ್ದೇ ಇರುತ್ತೆ. ಮತ್ತು ಲಿಶಿಕಾ ಅವ್ರ ಟ್ರಾವೆಲಿಂಗ್ ವ್ಲಾಗ್ಸ್ ಎಲ್ರೂ ನೋಡಿ ಅವ್ರಿಗೂ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಣ್ಣೆ ಕೊಬ್ಬರಿ ಎಣ್ಣೆನ ಆ ಥರ ಹಚ್ಕೊಂಡು ನೈಟ್ ಹಚ್ಕೊಂಡು ನೀವು. Thank you so much Lishika ಅವರೇ. ಅಂದರೆ ನೀವು ಒಂದು ಮೆಸೇಜ್ ಹಾಕಿ ನನಗೆ, ನೀವು ನೋಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗಲ್ಲ, ಒಂದು ಮೆಸೇಜ್ ಹಾಕಿ. ಸೊ ನಾನು ನಿಮ್ಮ ಚಾನಲ್ಗೆ ವಿಸಿಟ್ ಮಾಡಿಬಿಟ್ಟು ನಿಮ್ಮ ಚಾನಲ್ ಹೇಗಿದೆ, ನಿಮ್ಮ ವೀಡಿಯೋಸ್ ಹೇಗಿದೆ ಅಂತ ನಾನು ಸಹ ನೋಡ್ತೀನಿ. ಟ್ರಾವೆಲಿಂಗ್ ವ್ಲಾಗ್ಸ್ ಅಂತ ಇದೆಯಲ್ಲ, ಸೊ ನನಗೊಂಥರ ಕ್ಯೂರಿಯಾಸಿಟಿ, ಯಾವ್ಯಾವ ಥರ ಟ್ರಾವೆಲಿಂಗ್, ಎಲ್ಲೆಲ್ಲಿ ಯಾವ್ಯಾವ ಪ್ಲೇಸ್ಗೆ ಹಾಕಿದ್ದೀರಾ ಅಂತ ನಾನು ಸಹ ನೋಡಿಬಿಟ್ಟು ಒಂದು ಒಂದು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತೀನಿ, ಮತ್ತು ವೀಡಿಯೋಸ್ನ ನೋಡೋಣ. ಮತ್ತು ಅದೇ ಎಣ್ಣೆನ ಕೊಬ್ಬರಿ ಎಣ್ಣೆ ಚೆನ್ನಾಗಿ ಹಚ್ಕೊಂಡು ನೈಟ್ ಹಚ್ಕೊಂಡು ಮಾರ್ನಿಂಗು ಸ್ನಾನ ಮಾಡ್ಕೊಂಡ್ಬಿಡ್ಬೇಕು, ಹೆಡ್ ಬಾತು. ಇಲ್ವಾ ಅದು ನಾವು ಹಾಗೇ ಅದೇ ಥರ ಬಿಟ್ಬಿಟ್ಟು ನಾವು ಆಚೆ ಎಲ್ಲ ಹೋದ್ರೆ ಏನಪ್ಪ ಅಂದರೆ ಈ ಧೂಳು ಇರುತ್ತಲ್ಲ, ಡಸ್ಟಿಗೆ ಡ್ಯಾಂಡ್ರಫ್ ಆಯಿಲ್ ಇರುತ್ತಲ್ಲ, ಬೇಗ ಬಂದು ಅದು ಇದಾಗುತ್ತೆ. ಚಂದ್ರಿಕಾ ಅವರೇ ಹಾಯ್ ಅಂತ ಇದ್ದಾರೆ. ಹಾಯ್ ಚಂದ್ರಿಕಾ ಅವರೇ, ನಮಸ್ತೆ. ನನ್ನ ಚಾನಲ್ ಹೊಸದಾಗಿ ಬರ್ತಾ ಇದ್ದೀರಾ ಅನ್ಕೊಂತೀನಿ. Thank you. ನಿಮ್ಮದು ಚಾನಲ್ ಇದ್ದರೆ ಸಪೋರ್ಟ್ ಮಾಡ್ತೀನಿ. ನನ್ನ ಚಾನಲ್ಗೆ ಒಂದು ವಿಸಿಟ್ ಮಾಡಿಬಿಟ್ಟು ಒಂದು ಕಾಮೆಂಟ್ ಮಾಡಿ. ಸೊ ನನ್ನ ಕಡೆಯಿಂದ ನಿಮಗೂ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಇದ್ದೇ ಇರುತ್ತೆ. ನಾನು ನಿಮ್ಮ ಚಾನಲ್ನ ನೋಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊತೀನಿ. ಎಲ್ಲರೂ ಚಾನಲ್ಲು ಬೆಳೀಲಿ. ಸೊ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ನ ಚೆನ್ನಾಗಿ ನಾವು ಯೂಸ್ ಮಾಡ್ಕೊಳ್ಳೋಣ. ಸೊ ಏನೇ ಒಂದು ಬಂಡವಾಳ ಇಲ್ಲದೆ ನಮ್ಮದೊಂದು ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ ಅಂತ ಒಂದೊಂದಿದೆ. ಅಂದರೆ ನೆ ಅಫ್ಕೋರ್ಸ್ ನೆಟ್ ನಮ್ಗೆ ಖರ್ಚಾಗುತ್ತೆ, ಬಟ್ ನಾವು ಏನೇ ಒಂದು ಯೂಟ್ಯೂಬ್ ಚಾನಲ್ ಇಲ್ಲದೆ ಇದ್ರೂ ನಮ್ದು ಆಬ್ವಿಯಸ್ಲಿ ನೆಟ್ ನಾವು ಖರ್ಚು ಮಾಡೇ ಮಾಡ್ತಾ ಇದ್ವಿ ಯಾವುದಾದ್ರೂ ಒಂದು ವೀಡಿಯೋಸ್ಗಳು ನೋಡ್ತಾ. ಸೊ ಆ ಒಂದು ನೆಟ್ಟದಲ್ಲಿ ನಮ್ಮದೇ ಒಂದು ಪ್ಲ್ಯಾಟ್ಫಾರ್ಮ್, ಅಂದರೆ ನಮ್ಮದೇ ಒಂದು ಯೂಟ್ಯೂಬ್ ಚಾನಲ್ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಮಾಡೋಣ, ಏನಾದರೂ ಒಂದು ಸಾಧಿಸ್ಬೇಕು ಹೆಣ್ಮಕ್ಳು ಅಂತ ಅಷ್ಟೇ. ಸೊ ಎಲ್ಲರೂ ಸಾಧಿಸೋಣ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಯೂಟ್ಯೂಬ್ ಪ್ಲಾಟ್ಫಾರ್ಮ್ನ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಅಲ್ಲಿ ನಾವು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಗೂ ಒಂಥರ ಖುಷಿ ಇರುತ್ತೆ, ನಮ್ಮದೇ ಒಂದು ಚಾನಲ್ ಇದೆ, ನಮ್ದು ಏನೋ ಒಂದು ನಮ್ಮ ಟ್ಯಾಲೆಂಟ್ ಏನೋ ತೋರಿಸ್ಕೊಂತಾ ಇರ್ತೀವಿ, ನಮ್ಮದೇ ಒಂದು ವಿಡಿಯೋಸ್ಗೆ ಜನ ಸಪೋರ್ಟ್ ಮಾಡ್ತಾರೆ, ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ. ಒಂದು ಕಾಮೆಂಟ್ ಬಂದ್ರೆ ಇದ್ದಿದ್ದು ಖುಷಿ ಆಗುತ್ತೆ. ಕಾಮೆಂಟು ಲೈಕ್ ಬರ್ತಾ ಇದ್ರೆ ನಮ್ದು ನಮ್ದು ವಿಡಿಯೋಸ್ ಒಬ್ರು ನೋಡ್ತಾ ಇದ್ರೆ ನಮ್ಮಿಂದ ಯಾರಿಗೋದ್ರೂ ಒಂದು ಹೆಲ್ಪ್ ಆದ್ರೆ ತುಂಬಾನೇ ಖುಷಿ ಆಗುತ್ತೆ. ಸೊ ನಮ್ಗೆ ಗೊತ್ತಿರುವಂಥ ಟಿಪ್ಸು, ನಮ್ಗೆ ಗೊತ್ತಿರುವಂಥದ್ದು ಏನಾದ್ರೂ ಒಂದು ನಾವು ವಿಡಿಯೋಸ್ ಮಾಡ್ತಾ ಹೋಗೋಣ. ಕುಕ್ಕಿಂಗ್ ಆಗಿರ್ಬೋದು, ಟ್ರಾವೆಲಿಂಗ್ ಆಗಿರ್ಬೋದು, ಆ ಇದು recipes, health tips, beauty tips, ನಾ ಸಾ ಬೇಬಿ ರೆಸಿಪೀಸು ಸಾಕಷ್ಟಿದೆ. ಸೊ ಮಾಡ್ತಾ ಹೋಗೋಣ. ಸೊ ನೋಡೋಣ ಎಲ್ಲಿವರೆಗೂ ನಮ್ಮ ಚಾನೆಲ್ ಗ್ರೋ ಆಗುತ್ತೆ ನೋಡೋಣ. Thank you so much Lishika ಅವರೇ, ತುಂಬಾನೇ ಖುಷಿ ಆಯ್ತು. ಅವ್ ಅದೇ ಹೇಳ್ತಾ ಇದ್ದೀನ, ಒಂದು ಕಾಮೆಂಟ್ ಮಾಡಿ, ನಾನು ನಿಮ್ಮ ಚಾನೆಲ್ ನೋಡ್ಬೇಕು ಅನ್ಸ್ತಾ ಇದೆ. ಸೊ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅನ್ಕೊಂಡು ಅಂತ ಹೇಳ್ತಾ ಇದ್ದೀರಾ. Thank you so much. ನಿಮ್ಮ ಸಬ್ಸ್ಕ್ರೈಬ್ಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಸೊ ನೀವು ಎಷ್ಟು ದಿನ ಆಯಿತು ಚಾನಲ್ ಓಪನ್ ಮಾಡಿ? ಆಲ್ಮೋಸ್ಟ್ ನಂದು ಒಂದು ನಿಯರ್ಲಿ ಒನ್ ಇಯರ್ ಆಗ್ತಾ ಬಂತು. ಆ್ಯಕ್ಚುಲಿ ನಂದು ಫೈವ್ ಟು ಸಿಕ್ಸ್ ಮಂತ್ ಎಲ್ಲ ಮಾನಿಟೈಸ್ ಆಗೋ ರೇಂಜಲ್ಲಿ ಇತ್ತು. ಸೊ ಅದು ಹೌದು, ಅದು ಹೇಳಬೇಕು. ಮಾನಿಟೈಸ್ ನಾವೇನಪ್ಪ ಅಂತಂದ್ರೆ ಇನ್ನೇನು ಹತ್ರದಲ್ಲಿ ಇರ್ತೀವಿ ಮಾನಿಟೈಸು, ನಾವು ನಾವೇನ್ ಮಾಡ್ತೀವಿ ಅಂತಂದ್ರೆ ಒಂದ್ ಸ್ವಲ್ಪ ಮಧ್ಯದಲ್ಲಿ ಬ್ರೇಕ್ ತಗೊಂಡ್ಬಿಡ್ತೀವಿ. ಅಂದ್ರೆ ವಿಡಿಯೋಸ್ ಅಪ್ಲೋಡ್ ಮಾಡಲ್ಲ ಜಾಸ್ತಿ, ಆಕ್ಟಿವ್ ಆಗಿರಲ್ಲ ಯೂಟ್ಯೂಬ್ ಅಲ್ಲಿ. ಅವಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಗೊತ್ತಿರಲ್ಲ. ನಂದು ಹಾಗೆ ಆಗಿದ್ದು ಬೆಸ್ಟ್ ಎಕ್ಸಾಂಪಲ್ ನಾನೇ ಹೇಳ್ತೀನಿ. ನಮ್ಗೆ ಗೊತ್ ನನ್ಗೆ ಗೊತ್ತಿರ್ಲಿಲ್ಲ ನನ್ಗೆ ಗೊತ್ತಿರ್ಲಿಲ್ಲ ಈ ತರನು ಇದೆ ಅಂತ. ಯಾವಾಗ್ಲೂ ಆಕ್ಟಿವ್ ಆಗಿರ್ಬೇಕು ಯೂಟ್ಯೂಬ್ ಅಲ್ಲಿ ಅಂತ. ನಂದು ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಮಾನಿಟೈಸ್ ಆಗೋ ರೇಂಜಲ್ಲಿ ಇತ್ತು. ಸೊ ಟೆನ್ ಪರ್ಸೆಂಟ್ ಅಲ್ಲ ಅಂತ ನಾನೇನ್ ಮಾಡಿದೆ, ಒಂದ್ ಸ್ವಲ್ಪ one to two month break ತಗೊಂಡೆ. ಸೊ ಏನಪ್ಪಾ ಆಯ್ತು ಅಂದ್ರೆ ಸಡನ್ ಆಗಿ ನನ್ ವ್ಯೂಸ್ ಎಲ್ಲ ಕಡಿಮೆ ಆಗ್ತಾ ಬಂತು. ಆ ಯಾಕಂತಂದ್ರೆ ಆಕ್ಟಿವ್ ಆಗಿರ್ಬೇಕಂತ, ಆಕ್ಟಿವ್ ಆಗಿರ್ಲಿಲ್ಲ ಅನ್ನೋ ಕಾರಣಕ್ಕೆ ನನ್ ವ್ಯೂಸ್ ಎಲ್ಲ ಕಡಿಮೆ ಆಗೋಯ್ತು. ನನ್ಗೆ ಗೊತ್ತಿರ್ಲಿಲ್ಲ ವ್ಯೂಸ್ ಕಡಿಮೆ ಆಗುತ್ತೆ, ವ್ಯೂಸ್ ಬರಲ್ಲ ಅಂತ ಗೊತ್ತಿತ್ತು. ಯಾವ್ದಾದ್ರು ಒಂದು ವಿಡಿಯೋಸ್ ಬಿಟ್ರೆ ಅಲ್ವಾ, ಅಪ್ಲೋಡ್ ಮಾಡಿದ್ರೆ ವ್ಯೂಸ್ ಬರುತ್ತೆ, ಬಟ್ ಇರೋ ವ್ಯೂಸ್ ಕಡಿಮೆ ಆಗುತ್ತೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ಅದು ಕಡಿಮೆ ಆಗೋಯ್ತು, ನನ್ಗೆ ಬೇಜಾರಾಗೋಯ್ತು. ಇವಾಗ ಪುನಃ ನನ್ ಮತ್ತೆ ಫಸ್ಟ್ ಇಂದ ಅಂದ್ರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಇದ್ದಿದ್ದು ಒಂದು ಟ್ವೆಂಟಿ ಪರ್ಸೆಂಟಿಗೆ ಬಂದ್ಬಿಡ್ತು. ಪುನಃ ನೈಂಟಿ ಪರ್ಸೆಂಟಿಗೆ ನನ್ನ ಚಾನೆಲ್ನ <laughs> ಬೆಳೆಸ್ಬೇಕು, ತುಂಬಾ ಕಷ್ಟ ಅದು. ಸೊ ಅದಕ್ಕೆ ಹೇಳ್ತಾ ಇರೋದು ನಿಮ್ಗೆ, ಯಾರೆಲ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀರಾ ನಿಜವಾಗ್ಲೂ ಆಕ್ಟಿವ್ ಆಗಿರಿ. ಅಟ್ಲೀಸ್ಟ್ ಡೈಲಿ ಒಂದು ಟೂ ವಿಡಿಯೋಸ್ ಆದ್ರೂ ಬಿಡಿ, ಶಾರ್ಟ್ಸು ವಿಡಿಯೋಸ್ ಯಾವ್ದಾದ್ರು ಆಗಿರ್ಬೋದು, ಹಾಕ್ತಾ ಹೋಗಿ, ಅಪ್ಲೋಡ್ ಮಾಡ್ತಾ ಹೋಗಿ. ಗ್ಯಾ ಅಂದ್ರೆ ಬ್ರೇಕ್ ತಗೊಳಕ್ ಹೋಗ್ಬೇಡಿ. ಬ್ರೇಕ್ ತಗೊಂಡ್ಬಿಟ್ರೆ ನಂದು ಆಯ್ತಲ್ವಾ ಚಾನಲ್, ಆ ಥರ ಆಗೋಗ್ಬಿಡುತ್ತೆ. ಸೊ ಆದಷ್ಟು ಆಕ್ಟಿವ್ ಆಗಿರಿ. ಸೊ ಯೂಟ್ಯೂಬ್ ಇಂದ ಯಾವತ್ತೂ ಏನು ಮೋಸ ಆಗಲ್ಲ, ವ್ಯೂಸ್ ಬಂದೇ ಬರುತ್ತೆ. ಏನಂತಂದ್ರೆ ಒಂದು ಚೆನ್ನಾಗಿರ್ಬೇಕು, ಏನಾದ್ರೂ ಒಂದು ಇನ್ಫಾರ್ಮೇಶನ್ ಇದ್ರೆ ಚೆನ್ನಾಗಿದ್ರೆ ವಿಡಿಯೋಸು ವೈರಲ್ ಆಗೇ ಆಗುತ್ತೆ, ವ್ಯೂಸ್ ಬಂದೇ ಬರುತ್ತೆ. ಸೊ ಅದೇ ಹೇಳ್ತಾ ಇದೀನಲ್ಲ, ಬ್ರೇಕ್ ಅಂತೂ ತಗೊಳಕ್ ಹೋಗ್ಬಿಡಿ. ಅಟ್ಲೀಸ್ಟ್ ಡೈಲಿ ಒಂದ್ ವಿಡಿಯೋ ಆದ್ರೂ ಅಪ್ಲೋಡ್ ಮಾಡ್ತಾ ಹೋಗಿ. ಬ್ರೇಕ್ ತಗೊಂಡ್ಬಿಟ್ರೆ ವ್ಯೂ ವ್ಯೂಸ್ ಎಲ್ಲ ಕಡಿಮೆ ಆಗ್ತಾ ಹೋಗ್ಬಿಡುತ್ತೆ.
Hmm thank information thank you thank you ಅಂತಿದ್ದಾರೆ ಎಮ್ ಎಸ್ ಎನ್ ಅವರೇ. Thank you so much. ಅಂದರೆ ನನಗೆ ಗೊತ್ತಿರೋ ಥರ ನಾನು ಹೇಳ್ಬೇಕಲ್ವ, ಯಾಕಂದರೆ ನನಗೆ ಯಾರು ಈ ಥರ ನನಗೆ ಗೊತ್ತಿರಲಿಲ್ಲ, ನಾನು ಯಾರು ನನಗೆ ಆ ಥರ ಇನ್ಫಾರ್ಮೇಶನ್ ಕೊಟ್ಟಿರಲಿಲ್ಲ. ಆ ಬ್ರೇಕ್ ತೊಗೊಂಡ್ರೆ ನಾವು ಆಕ್ಟಿವ್ ಆಗಿರ್ಲಿಲ್ಲ ಅಂತಂದ್ರೆ ವ್ಯೂಸ್ ಕಡಿಮೆ ಆಗುತ್ತೆ ಅಂತ. ಒನ್ ಇಯರ್ ಆಗಿ ಮೋನೋ ಆಗೋ ಟೈಮ್ನಲ್ಲಿ ಎಲ್ಲ ಡಿಕ್ರೀಸ್ ಆಯ್ತು. ಓ, ನಿಮ್ದು ಅದೇ ಥರ ಆಯ್ತಾ? ಶಾರ್ಟ್ಸ್ ಆಲ್ಸೋ ಹಾಗೆ ಆಯ್ತು, ಎಲ್ಲಾನು ಅಷ್ಟೇ. ಶಾರ್ಟ್ಸು ಆಗುತ್ತೆ, ಮತ್ತೆ ಇದು video watchers long time ಎಲ್ಲ ಪ್ರತಿಯೊಂದು ಡಿಕ್ರೀಸ್ ಆಗುತ್ತೆ. ಹೌದು, ಎಷ್ಟು ಬೇಜಾರಾಗುತ್ತೆ ಅಲ್ವಾ ನಿಶಿಕಾ ಅವರೇ? ನನಗೂ ಅದೇ ತರ ಆಯ್ತು, ತುಂಬಾ ಬೇಜಾರಾಯ್ತು. ಏನ್ ಮಾಡೋದು? ಆದ್ರೆ ಸಬ್ಸ್ಕ್ರೈಬರ್ಸ್ ಫಾರ್ ಗಾಡ್ ಗ್ರೇಸ್ ಇಂದ ಸಬ್ಸ್ಕ್ರೈಬರ್ಸ್ ಸ್ವಲ್ಪ ಕಡಿಮೆ ಆಗಿದ್ರು, ಜಾಸ್ತಿ ಕಡಿಮೆ ಆಗಿರ್ಲಿಲ್ಲ. ಸೊ ತುಂಬಾನೇ ಧನ್ಯವಾದಗಳು ನನ್ನ ಸಬ್ಸ್ಕ್ರೈಬರ್ಸ್ಗೆ ಅಂತ ಹೇಳ್ತೀನಿ. ನಾನು ಒನ್ ಟು ಟೂ ಮಂತು ಏನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ, ಆಕ್ಟಿವೇ ಇರಲಿಲ್ಲ. ಅದಕ್ಕೆ ರೀಸನ್ನು ಇದೆ. ನಮ್ಮ ಮಾವನ್ಗೆ ಹುಷಾರಿರ್ಲಿಲ್ಲ, ಸ್ವಲ್ಪ ಹಾಸ್ಪಿಟಲೈಸ್ ಆಗಿದ್ರು. ಸೊ ಆ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನಾವು ಹಾಸ್ಪಿಟಲ್ ಮನೆ ಹಾಸ್ಪಿಟಲ್ ಮನೆ ಅಲ್ಲಿ ಇಲ್ಲಿ ಓಡಾಡಬೇಕಿತ್ತು. ಸೊ ಆ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನಂಗೆ ವಿಡಿಯೋಸ್ ಅಪ್ಲೋಡ್ ಮಾಡೋಕೆ ಮನ್ಸು ಬರ್ತಾ ಇರಲಿಲ್ಲ, ವಿಡಿಯೋಸ್ ಮಾಡೋಕೆ ಟೈಮು ಸಿಗ್ತಾ ಇರಲಿಲ್ಲ. ಸೊ ಆ ಒಂದು ಇದರಲ್ಲಿ ನಾನು ಮಾಡೋಕ್ಕಾಗಲಿಲ್ಲ. ಆದರೆ ವೇಟ್ ಮಾಡ್ತಾ ನನ್ನ ಸಬ್ಸ್ಕ್ರೈಬರ್ಸು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ವೇಟ್ ಮಾಡ್ತಾ ನಾನು ಮತ್ತೆ ನನ್ನ ವಿಡಿಯೋಸ್ ಅಪ್ಲೋಡ್ ಮಾಡಿದಾಗ ಅಷ್ಟೇ ಸಪೋರ್ಟ್ ಮಾಡ್ತಾ ಬಂದಿದ್ದಕ್ಕೆ ತುಂಬಾನೇ thank you ಅಂತ ಹೇಳ್ತೀನಿ ನನ್ನ ಸಬ್ಸ್ಕ್ರೈಬರ್ಸ್ಗೆ. ನಿಮ್ಮಿಂದನೇ ನಾನು ಇಷ್ಟರ ಮಟ್ಟಿಗೆ ನನ್ನ ಸಬ್ಸ್ಕ್ರೈಬರ್ಸ್ ಇನ್ ಇನ್ನೂ ಒಂದು ನನ್ನ ವೀಡಿಯೋಸ್ ನನ್ನ ಚಾನೆಲ್ ಇನ್ನೂ ಒಂದು ಒಂದು ಹಂತದಲ್ಲಿ ಇದೆ, ಪೂರ್ತಿ ಹೋಗಿಲ್ಲ, ಡಿಲೀಟ್ ಆಗಿಲ್ಲ ಅನ್ನೋದಕ್ಕೆ ಕಾರಣನೇ ನೀವು. ನಿಮ್ಮೆಲ್ಲರಿಗೂ ತುಂಬಾನೇ thanks ಅಂತ ಹೇಳ್ತೀನಿ. ಅಷ್ಟು ನಾನು ಟೂ ಮಂತಿಂದ ವೇಟ್ ಮಾಡಿ ನನ್ನ ಚಾನೆಲಿಂದ ವಿಡಿಯೋಸ್ಗೋಸ್ಕರ ವೇಟ್ ಮಾಡಿದ್ದಕ್ಕೆ ತುಂಬಾನೇ thank you. Same ಸುಮಾರು ಜನಕ್ಕೆ ಹಾಗೆ ಆಗಿದೆ. ಹೌದು ಹೌದು, ಪ್ರತಿಯೊಬ್ಬರಿಗೂ ಹಾಗೆ ಆಗಿದೆ. ಮೇನ್ ರೀಸನ್ ಏನಂತಂದ್ರೆ ಯಾರಿಗೂ ಗೊತ್ತಾಗ್ತಾ ಇಲ್ಲ, ನಾವ್ ಆಕ್ಟಿವ್ ಆಗಿಲ್ಲ ಅಂತಂದ್ರೆ ನಮ್ ವಿಡಿಯೋ ನಮ್ದು ಚಾನೆಲ್ ಕಡಿಮೆ ಆಗುತ್ತೆ, ವ್ಯೂಸ್ ಕಡಿಮೆ ಆಗುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾನು ಆಲ್ಮೋಸ್ಟ್ ಅಂದ್ರೆ ನನ್ನ ಎಲ್ಲಾ ವಿಡಿಯೋದಲ್ಲೂ ನನ್ನ ಶೋ ಲೈವ್ ವಿಡಿಯೋದಲ್ಲಿ ನಾನು ಅದನ್ನೇ ಹೇಳೋದು, ಆ ನೋಡಿ ಯಾವಾಗ್ಲೂ ಆಕ್ಟಿವ್ ಆಗಿರಿ ಆಕ್ಟಿವ್ ಆಗಿರಿ ಅಂತಂದ್ರೆ ತುಂಬಾನೇ ಬೇಜಾರಾಗುತ್ತೆ. ಯಾಕಂದ್ರೆ ಅಷ್ಟೊಂದು ನಾವು ಮೋನೋವರೆಗೂ ಬಂದು ರೀಚ್ ಆಗಿ ಒಂದ್ ಸ್ವಲ್ಪ ಅದೇನೋ ಅಂತಾರಲ್ಲ, ಕೈಗೆ ಬಂದಿದ್ದು ಬಾಯಿಗೆ ಬರ್ಲಿಲ್ಲ ಅಂತ ಅಂತ ಆಗ್ಬಾರ್ದಲ್ವಾ. ಸೊ ಸಾಕಷ್ಟು ಜನಕ್ಕೆ ಆ ತರ ಆಗಿದೆ. ಸೊ ಎಲ್ಲರೂ ನೋಡಿ, ಇದೊಂದು ತಲೆಯಲ್ಲಿ ಗಮನವಿಟ್ಟು ನೋಡ್ಕೊಳ್ಳಿ. ಎಷ್ಟೇ ನಾವು ಕಷ್ಟಪಟ್ಟು ವಿಡಿಯೋಸು ಆಗ್ಲಿ ರೀಲ್ಸ್ ಆಗ್ಲಿ ಶಾರ್ಟ್ಸ್ ಆಗ್ಲಿ ಮಾಡ್ಬಿಟ್ಟು ಹಾಕ್ತೀವಿ, ಬಟ್ ಒಂದ್ ಟೂ ಮಂತ್ ನಾವು ಬ್ರೇಕ್ ತಗೊಂಡ್ಬಿಟ್ರೆ ನಮ್ ಚಾನೆಲ್ ಡ್ರಾಪ್ ಡೌನ್ ಆಗ್ಬಿಡುತ್ತೆ. ಸೊ ಡಿಲೀಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಆದಷ್ಟು ಯಾರು ಆ ಥರ ಮಾಡ್ಕೊಳಕ್ ಹೋಗ್ಬೇಡಿ. ಎಷ್ಟೇ ಬ್ಯುಸಿ ಇದ್ರು ಯಾವ್ದಾದ್ರು ಒಂದು ವಿಡಿಯೋ ಹಾಕಿ. ಮನೋಜ್ ಅವರೇ ಹಾಯ್ ಹಾಯ್ ಮನೋಜ್ ಅವರೇ ನಮಸ್ತೆ. How are you? I'm fine. How are you Manoj ಅವರೇ? Where are you from? I'm from Bangalore. Blue ಕೊಡಿ, ನಿಮ್ಮ ಸಬ್ಸ್ಕ್ರೈಬರ್ ನಿಮ್ಮಲ್ಲೇ ಉಳಿತಾರೆ, ಒಬ್ಬರು ಕನೆಕ್ಟ್ ಆಗ್ತಾರೆ.
ಏನು ಬ್ಲೂ ಕೋಡಿ ನಿಮ್ಮ ಸಬ್ಸ್ಕ್ರೈಬ್ ನಮ್ಮನ್ನು. ಹಲೋ ಅಕ್ಕ ತ್ರಿಶೂಲ್, ಹಲೋ ನಮಸ್ತೆ. ಆ ಬ್ಲೂ ಕೋಡ್ ಅಂದ್ರೆ ನನ್ಗೆ ಇದ್ರ ಬಗ್ಗೆ ಅಷ್ಟು ಫ್ರ್ಯಾಂಕ್ ಆಗಿ ಹೇಳ್ಬೇಕಂದ್ರೆ ನನ್ಗೆ ಅಷ್ಟು ಗೊತ್ತಿಲ್ಲ, ಏನ್ ಬ್ಲೂ ಅಂತ ನಂಗೆ ಗೊತ್ತಾಗ್ಲಿಲ್ಲ. ಸೊ ನೀವು ಡೀಟೇಲ್ ಆಗಿ ಹೇಳಿದ್ರೆ ನಾನು ಅದನ್ನ ಅದೇನ್ ಬ್ಲೂ ಬಟನ್ ಯಾವ ತರ ಅದು ಎಲ್ಲಿ ಕೊಡ್ಬೇಕು ನಂಗೆ ಗೊತ್ತಿಲ್ಲ ಅದು. ಸುಶಾಂತ್ ಪ್ರಧಾನ್ ಅವರೇ ಹಲೋ, ಹಲೋ ಸುಶಾಂತ್ ಅವರೇ ನಮಸ್ತೆ. ಬ್ಲೂ ಕೊಡೋದಾ ಏನಂತ ಗೊತ್ತಾಗಲ್ಲ. ಲೈವ್ ಆಪ್ಷನ್ ಅಲ್ಲಿ ಇದೆ ಹೌದಾ? ಬ್ಲೂ ಅಂದ್ರೆ ಮಾಡ್ರೇಟ್ ನೋಡೋಣ, ಲೈವ್ ಆಪ್ಷನ್ ಅಲ್ಲಿ ಇದೆಯಾ? ಎಲ್ಲರಿಗೂ ಕೊಡಬಹುದು. ಹ್ಮ್ ನೋಡೋಣ, ನೋಡ್ತೀನಿ ನಾನು. ನೋಡ್ತಾ ಇದ್ದೀನಿ, ನನಗೂ ಅಷ್ಟು ಎಲ್ಲರೂ ಕನೆಕ್ಟ್ ಆಗಬಹುದು. ಬಟ್ ನೋಡೋಣ ಅದು ಎಲ್ಲಿದೆ ಅಂತ ಸೆಟ್ಟಿಂಗ್ಸ್ ಅಲ್ಲಿ ಇದೆಯಾ ನೋಡ್ತಾ ಇದ್ದೀನಿ, ನನಗೂ ಅಷ್ಟು ಗೊತ್ತಿಲ್ಲ.
ಅಮ್ಮ ಅಪ್ಪ ಬಂತು.
ವೇಟ್ ಹೇಳ್ತೀನಿ ನಾನೇ. ಏಯ್ ಸುಮ್ಮನೆ ಆರಾಮ, ಅದೆಲ್ಲ ಏನಕ್ಕೆ ಮುಡ್ತೀಯ?
ಅಪ್ಪ.
ಹ್ಮ್ ನಂದೊಂದು ವಿಡಿಯೋ ಅಂದ್ರೆ ಒಂದು ಶಾರ್ಟ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಸ್ವಲ್ಪ ನೆಟ್ ಅದು ಚಾರ್ಜ್ ಕಡಿಮೆ ಇರೋದ್ರಿಂದ ನಾನು ವೈಂಡ್ ಅಪ್ ಮಾಡ್ತಾ ಇದ್ದೀನಿ.
ಬಾಯ್ ಮಾ. ಅಮ್ಮ ತಗೊಳ್ಳಿ.
ಹಲೋ ಮೇಡಮ್, ಹಲೋ. ಅಲ್ಲಿಡೋ ಒಳಗಡೆ ಇಡು. ಹಲೋ ಹಲೋ ಕಿಚ್ಚನ್ ಬಾಸ್ ಅವರು.
ಡಾಕ್ಟ್ರೇ ಇಲ್ಲ.
ಡಾಕ್ಟರ್.